Friends, good afternoon. ಎಲ್ಲರೂ ಹೇಗಿದ್ದೀರಾ? ಅಂತೂ ಸೂಪರ್ ಆಗಿದೆ. ನೋಡಿ, ಸದ್ಯಕ್ಕೆ ಏನು ಕೆಲಸ ಆಗಿಲ್ಲ ಗೊತ್ತಾ? ನನ್ನ ಮಗ ಬೆಳಗ್ಗೆ ಹತ್ತು ಗಂಟೆಗೆ ಎದ್ದ. ಅವ್ನಿಗೆ ಎದ್ಮೇಲೆ ನಂದು ಒಂದು ನಯ ಪೈಸೆ ಕೆಲಸ ಆಗ್ತಿಲ್ಲ, ಬರೀ ಅಳೋದು. ಅವನಿಗೆ ತಿಂಡಿ ತಿನ್ಸ್ಕೊಂಡು ಅವನ್ನ ಸ್ನಾನ ಮಾಡಿಬಿಟ್ಟಿದ್ದೀನಿ, ನೆಲ ಒರೆಸ್ತಿದ್ದೀನಿ, ಅಡುಗೆ ಆಗಿಲ್ಲ. ಮತ್ತೆ ಮಾವಲ್ಲ ಬ್ರೋಯಿಂದ ಮನೆಯಿಂದ ಬರ್ತಾಯಿದ್ದಾರೆ, ಅಡುಗೆ ಮಾಡಬೇಕು. ಈ ನನ್ನ ಮಗ ಅಳದ ಕಿರಿಕಿರಿ ಮಾಡ್ತಾ ಕೂತಾನೆ ಈಗ. ಹಂಗಾಗಿ ಅವನ ಎಂಥದ್ದು ಆಟ ಸಾಮಾನು ಕೊಟ್ಟು ಈಗ ಸದ್ಯಕ್ಕೆ ಈಗ ನೆಲ ಒರ್ಸೋಕೆ ಶುರು ಮಾಡಿದ್ದೀನಿ. ನೆಲ ಒರೆಸಿ ಪಟ್ಟ ಮುಗಿಸಿ ಇನ್ನು ಅಡುಗೆ ಮಾಡೋದಿದೆ, ಸ್ನಾನ ಮಾಡೋದಿದೆ, ತುಂಬ ಕೆಲಸ ಇದೆ. So I am very busy ಏನೋ. ಓಕೆ ಬಾಯ್, ಆಮೇಲೆ ಸಿಗ್ತೀನಿ. ಅತ್ತೆ ಮಾವ ಬಂದು ಬ್ರೋಯಿಂದ ಕರ್ಕೊಬಂದರು. ಅವ್ರು ನಮ್ಮನ್ನು ಬಿಟ್ಟು, ನಾವು ಅವ್ರನ್ನ ಬಿಟ್ಟು ಬರೋದು, ಅವ್ರು ವಾಪಸ್ ಕರ್ಕೊಬರೋದು, ಇದೇ ಆಟ ಇಲ್ಲೂ.
ಏನಿದೆ ಎಂತ ಮಾಡೋಕ್ಕಾಗಲ್ಲ.
ಹೋದೋದಲ್ಲ.
Welcome.
ನಾನು ಆವಾಗಲೇ ಮಾಡಬೇಕಿದ್ದಾಗ ಮರ್ತೆ. ಓ ಹಾಂ, ಎಂತ ಬೇಕು? ಆಯಿತಾ, ಮುಗೀತು ಇಲ್ಲಿ.
ಕುಡ್ದ್ಯಾ? ನೀರು ಕುಡ್ದ್ಯಾ?
ಕುಡ್ದ. ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಾಯಿತು, ಸ್ನಾನ ಆಯ್ತು, ಈಗ ಊಟ ಮಾಡಬೇಕು. ಸೊ ಊಟಕ್ಕೆ ಹೋಗ್ಬೇಕೀಗ. ಇವತ್ತು ಪಾಲಕ್ ಪನ್ನೀರ್ ಮಾಡಿದ್ದೀನಿ, ಏನಾಗಿದೆ ಗೊತ್ತಿಲ್ಲ. ಯಾರು ಬಂದಾಗಲೇ ಹಾಳಾಗುತ್ತೆ, ಅದೇ ಒಂದು ಬೇಜಾರು. ಬೇರೆ ದಿನ ಚೆನ್ನಾಗಿರುತ್ತೆ. ನೋಡೋಣ, ಏನಾರಾಗಿಲ್ಲ ಸ್ವಾಹ ಮಾಡೋದಷ್ಟೇ. ಏ ಅಲ್ಲ, ಅಜ್ಜ ಮೊಮ್ಮಗ ಅಜ್ಜಿದು ಆಟ ನೋಡಿ ಅಂತ
ಅಮ್ಮಂಗೆ ಅಮ್ಮಂಗೆ ಕೊಟ್ಟು ಬಾ, ಹೋಗು, ಕೊಡು ಕೊಡ, ಪೆಟ್ಟು ಹೊಡಿತೀನಿ.
ಕೊಡ. ಹ್ಞೂ ಕೊಡೋಣಲ್ಲ.
ಕೊಡು ಕೊಟ್ಟು ಬಾ, ಆಟ ಆಡೋಣ ಬಾ, ಆಟ ಆಡೋಣ. ಅಮ್ಮ ಅಮ್ಮಂಗೆ ಕೊಡು ಬಾ, ಇಲ್ಲಿ ಇಲ್ಲಿ ಬಾ.
ಬಾಬಾ ಏನಿಲ್ಲ, ಬಾಬಾ ಇಲ್ಲ, ಬಾಬಾ ಇಲ್ಲ, ನಡಿ.
ಅಮ್ಮ ಈಗ ಹಾಲು ಕುಡಿಯುವಾಗ ಬಾ.
ಯಾರ ಮಗನೇ?
ಊಟ ಆಯ್ತಾ ಮಗನೇ?
ಏ
ಅಬ್ಬೂ ಬಾಬು ಟಾಟಾ ಬಾಯ್ ಬಾಯ್
ಯಾರ ಮಗನೇ? ಯಾರು ಮಾಡ್ಯಾರ ನೋಡಿ, ತಿರ್ಕೊಂಡು ಹೋಗೋದವ.
ಬಾಬು. ಓ ಬಾಬು, ಮೂಗು ತೋರ್ಸು ಮಗನೇ, ಮೂಗು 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 ಎಲ್ಲಿ ಮಗನೇ ನಿಂದು?
ಅವನಿಗೆ ಒತ್ತಕ್ಕೆ ಚೆನ್ನಾಗಿ ಅದು ಸೌಂಡ್ ಬರುತ್ತೆ.
ಕಣ್ಣು ತೋರ್ಸು ಬಾಬು, ಕಣ್ಣು ತೋರ್ಸು ನೋಡಿ, ಕಣ್ಣು ತೋರ್ಸು, ಮೂಗು ತೋರ್ಸು, ಮೂಗು ಮೂಗು ಎಲ್ಲಿ ಮಗನೇ?
ಅವ ಅಲ್ಲಿ ಕೇಳಿಸ್ಕೊಂತಿಲ್ಲ, ಇಲ್ಲೇ ಕೇಳಿಸ್ಕೊಂತಿಲ್ಲ ಸೀದಾ.
ಅಲ್ಲಿ ಅಲ್ಲಿ ಫೋನ್ ತಗೋ.
ಬ್ಲೂಟೂತ್ ತೋರಿಸಿ, ಆ ಬ್ಲೂಟೂತ್ ತೋರಿಸಿ, ಕೈ
ಕಿವಿಯಲ್ಲಿ ಮಗನೇ, ಕಿವಿ ಕಿವಿ ಕಿವಿಯಲ್ಲಿ ಮಗನೇ,
ಒಳಬಾರ್ದು.
ಕೈಯಲ್ಲಿರೋ ಬ್ಲೂಟೂತ್ ತೋರಿಸಿ, ಬ್ಲೂಟೂತ್ ತೋರಿಸಿ ಕೈಯಲ್ಲಿರೋ. ಹಾಂ ಹಾಂ.
ಕೈಯಲ್ಲಿ ಮಗನೇ, ಕೈ ನಿನ್ ಕೈ ತೋರಿಸಿ ಮಗನೇ, ಕೈಯಲ್ಲಿ ಮಗನೇ, ಕೈಯಲ್ಲಿ ಬಾಬು ಬಾಬು ಕೈಯಲ್ಲಿ ಕೈ ತೋರಿಸಿ ಮಗನೇ.
ಕೈ ಅದು ಮಗನೇ,
ಮೂಗು, ಕಣ್ಣು,
ಕಣ್ಣು,
ಕಿವಿ, ಕಿವಿಯಲ್ಲಿ ಮಗನೇ,
ತಲೆ,
ತಲೆಯಲ್ಲಿ ತೋರಿಸು ಮಗನೇ, ತಲೆ ತಲೆ ತಲೆ, ಜುಟ್ಟಿ ಜುಟ್ಟಿ ಜುಟ್ಟಿದ್ದೀನಿ.
ಹೆಡ್ ಹೆಡ್. ಹಾಂ,
ಬಾಯಿಯಲ್ಲಿ ಮಗನೇ ನಿಂದು ಬಾಯಿ, ಕಾಲು, ಕಣ್ಣು, ಮೂಗು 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 ಮೂಗು
ಇದು ಮೂಗು, ಇದು ಮಗನೇ, ಇದು ಮೂಗು.
ಮೂಗು.
ಇಲ್ಲಿಂದ ಇಲ್ಲಿಗೆ ಕಾನ್ವರ್ಸೇಷನ್ ನೋಡಿ ಇಲ್ಲಿ.
ಬಾಯಲ್ಲಿ ಬಾಯಲ್ಲಿ ಮಗನೇ, ಬಾಯಲ್ಲಿ.
ಬೇಜಾರಾಯ್ತು.
ಆಯ್ತಾ ಬಾಬು?
ಬಾಯ್ ಮಾಡು ಮಗನೇ, ಬಾಯ್.
ಬಾಯ್ ಮಾಡು ಮಗನೇ, ಬಾಯ್.
ಹ್ಮ್
ಬಾಬು ಬಾ, ಬಾಬು ಬಾ, ಬಾಬು.
ಬಾಯ್ ಬಾಯ್ ಮಾಡ್ತದೆ.
ಇಲ್ಲ ಕಣ, ಕೈ ತೋರ್ಸು.
ಎಲ್ಲಿ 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 ತೋರಿಸ್ಬೇಕು?
ಎಲ್ಲಿ ಮನೆ? ಕೈ ಕೈ
ಸಾಕಾ ಸಾಕಾ ಸಾಕಾ? ಇಲ್ಲೆಲ್ಲ ತೋರ್ಸೋಣ, ಇಲ್ಲೆಲ್ಲ ತೋರ್ಸೋಣ, ಇಲ್ಲೆಲ್ಲ ತೋರ್ಸೋಣ, ಇಲ್ಲೆಲ್ಲ ತೋರ್ಸೋಣ, ಇಲ್ಲೆಲ್ಲ ತೋರ್ಸೋಣ.
ಇಲ್ಲೆಲ್ಲ ಒಂದು ಕಚ್ಚುದು.
ಆದ್ರೆ ನೀವಿದ್ರೆ ಸ್ವಲ್ಪ ಜಾಸ್ತಿನೇ ಬರೋದು ಸೊಳ್ಳೆ.
ಹೌದು ಕಣೆ,
ಚೀ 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 ಚೀ, ಮುನಿ ಮುನಿಕಾಯಿ ಮುನಿಕಾಯಿ.
ಎಲ್ಲ ಕಚ್ಚತಂದ್ರೆ.
ಹಿಂದೆ ಇಲ್ಲ.
ಒಂದು ಬ್ಯಾಟ್ ಇರ್ಬೇಕಿತ್ತು ಹೊಡೆಯೋಕೆ. ಬ್ಯಾಟ್ ಬರುತ್ತೆ ಸೊಳ್ಳೆ ಹೊಡ್ಕೊಳಕ್ಕೆ.
ಹ್ಮ್.
ಅಲ್ಲಿ ನೂರ ಅರವತ್ತು ಹೆಂಗೆ? ಅಲ್ಲಿ ಯಾವಾಗಲೂ ಇನ್ನೂರು ಇನ್ನೂರ ಇಪ್ಪತ್ತು.
ಏನು
ಚೆನ್ನಾಗಾಗ್ತದ? ಚೆನ್ನಾಗಾಗ್ತದ? ಹಾಂ, ಮಸಾಜ್ ಆಗ್ತದ?
ಅವ್ನು ತೋರಿಸ್ತದ ನೋಡಿ ಅಲ್ಲಿ, ಒಂದು ಈ ಕಡೆ ಒಂದು ಸಣ್ಣ ಗುಳ್ಳೆ ಅದದಲ್ಲಿ.
ಚೆನ್ನಾಗಾಗ್ತದ? ಚಡ್ಡಿ ಒಳಗಡೆ ಇಲ್ಲ.
ಏ
ಚೆನ್ನಾಗಾಗ್ತದ?
ಡಿನ್ನರ್ ರೆಡಿಯಾಗಿದೆ, ಬನ್ನಿ. ಚೋ ಚ ಚ ಚ.
ನಂಗೆ ರೈಸ್ ತಿನ್ನಷ್ಟೇ.
ಅಲ್ಲ, ರೈಸ್ ತಿಂದ್ರೆ ನಿದ್ರೆ ಬರೋದು ಜಾಸ್ತಿ ಗುಬ್ಬಿ, ಇದ್ರಲ್ಲಿ ನಿದ್ರೆ ಬರಲ್ಲ.
ಅಯ್ಯೋ, ನಂಗೆ
ನೀ
ಏನು ಮಾಡ್ತಿದ್ದಿ ಮಗನೇ?
ಹಶ್ವಾಗುತ್ತೆ.
ಸುಮ್ಮನೆ ಮಾತು
ಹಾ,
ಮಮ್ಮ ಮಾಡ್ತಿದ್ದಾರೆ
ಮಾತಾಡ್ತೀಯ
ಅಲ್ಲ, ನಿಜ ಹೇಳ್ತಿರೋದು ನಾನು.
ಎಲ್ಲ.
ಅಲ್ಲ, ಅದು ಹೌದು.
ಹ್ಮ್.
ಅಪರೂಪ ಒಂದೊಂದು ದಿವಸ ಮಾಡ್ಕೊಂಡು ಹೋಗ್ಬೋದು. ಅದು ನಾಲ್ಕು ಭಾಗ ಮಾಡಿದ್ರೆ ಗಾಳಿ ಎಲ್ಲ ಒಳಗೆ ನುಗ್ತದಲ್ಲ, ಬರೀ ಎಣ್ಣೆ ಎಳ್ಕೊತಂದ್ಬಿಟ್ಟು
ಹಾ,
ಬಿಶ್ ಎಂತ ಬಿಸಿ ಆಯ್ತಾ?
ಉಬ್ಬಲ್ಲ.
ಎಷ್ಟು ದಿನಕ್ಕೆ ಎಷ್ಟು ಮಾಡ್ತಾರೆ ಮರ. ಹಾಂ, ಎಷ್ಟು ಸಲ ನಾವು ತಿಂದಿಲ್ಲ.
ಹೌದಾ? ಹೌದಾ?
ಇವ್ರಿಗೆ ನಮಗೆ ಬರ್ತಾರೆ ಥರ ಹೇಳ್ತಾರೆ. ಹಾಂ, ನಾವು ತಿಂದಿರೋ ಲೆಕ್ಕ ಇಲ್ಲ.
ಎಂತ
ಹೌದು.
ಪೂರಿ ಆ ಸ್ಟಾರ್ ಮಾಡಿದ್ದೆ ಅವ್ರು ಮಾಡೋದು.
ನಾವು ತಿಂದು ಎಂಟು ಹತ್ತು ವರ್ಷ ತಿಂದಿದ್ದೀವಿ ಮರೆ, ನಮಗೆ ಗೊತ್ತಿಲ್ಲ. ಅದೇ ಥರ ಮಾಡಿ.
ಅಲ್ಲ, ಅದೇ ತರ ಇದೇ ತರ.
ಅವ್ರು ಯಾವ ಥರ ಮಾಡ್ತಾರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್, ನಮಗೆ ಗೊತ್ತಿಲ್ಲ ಅವ್ರು ಯಾವ ಥರ ಮಾಡ್ತಾರೆ ಅದೊಂದೇ.
ಹಾಂ, ನಮ್ಮ ರೂಮಲ್ಲಿ ಒಬ್ಬ ಇದ್ರು, ಇದಕ್ಕಿಂತ ಚೆನ್ನಾಗಿ ಹೋಗ್ತಿತ್ತು.
ಅಲ್ಲ, ಈ ತರ ಉಬ್ತಿತ್ತ?
ಆಮೇಲೆ
ಇದು ಉಬ್ಬಿದ ಒಗ್ಗ್ಯದ ಕಣ್ರಿ ಈಗ, ಇದ್ರ ಚೆನ್ನಾಗಿ ಇದ್ರಿಗಿಂತ ಚೆನ್ನಾಗಿ ಉಬ್ಬಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ. ಅಲ್ಲ, ಎಂತದ ನಾವು ಅದು ಕಟ್ ಮಾಡ್ತೀವಲ್ಲ, ಗಾಳಿ ಹೋಗುತ್ತೆ ಉಬ್ಬ.
ಹಾಂ, ಅಂದರೆ ನಾವು ತಳು ಉತ್ತೀವಿ ಅದು ಚಪಾತಿನ.
ಇಲ್ಲಿ ನೋಡಿ, ಇಲ್ಲಿ ನಾನು ಈ ತಟ್ಟೆಗೆ ಹಾಕೊಳ್ಳೋದು, ಅದು ಅವ್ರಿಗೆ ಬಂದಿದ್ದು.
ನಿನ್ನ ತಟ್ಟೆ ಬೇರೆ ಇಟ್ಟು ಕೊಡ್ತೀನಿ ತಡಿಯ.
ಇದು ನೋಡಿ, ಇಲ್ಲಿ ಹಾಕೊಳ್ಳೋದು.
ಹ್ಞೂ ಅಮ್ಮ
ನೀವು ಆ ಕಡೆ ತಿರ್ಗಿ ಕೂತ್ಕೊಳ್ಳಿ, ಯಾವಾಗ ಸರಿ.
ಸುಜಿತಕ್ಕ ಬನ್ನಿ.
ಅದು ಬಿಸಿ ಮಾಡಿದ್ರ ಪಲ್ಯ ಅವ್ರದ್ದು.
ಹಾ, ನೀವು ಕೂತ್ಕೊಳ್ಳಿ, ಒಟ್ಟಿಗೆ ಊಟ ಮಾಡೋಣ.
ಬಂದೆ ನಾನು.
ಚೆನ್ನಾಗಿದೆ ನಮ್ಮ ಪಾಲಕ್ ಪುರಿ
ಎಂತ ಎಂತ ಭೋಜನ ಅನ್ನೋದು ಇದಕ್ಕೆ ಮೊನ್ನೆ ಹೇಳಿದ್ವಲ್ಲ, ಆ ದೃಷ್ಟಾನ್ನ ಭೋಜನ.
ಮೃಷ್ಟಾನ್ನ ಭೋಜನ. ಸುಮ್ಮನೆ ಕೂತ್ಕೊಳ್ಳಿ.
Super super. ಓಯ್ ಅಡುಗೆ ಸಪ್ಲೈಯರ್, ನೀನು ಕೂತ್ಕೊಂಡು ಊಟ ಮಾಡು ಸಪ್ಲೈಯರ್.
ರಮ್ಯಾ ಬ್ಲಾಗಿನ ಒಂದು ಹಾಯ್ ಮಾಡಮ್ಮ, ಹಾಯ್ ಮಾಡು ಬ್ಲಾಗಿನ.
ತಾಳೆ, ನಾನು ಇವನ್ನ ಮಾಡ್ತಾ ಇದ್ದೀನಿ.
ಎಲ್ಲರ ತಟ್ಟೆ ಒಂದೊಂದು ಇಡ್ತಾ ಬರ್ತೀಯಾನೆ.
ಅಷ್ಟು ಒಂದೇ ತಟ್ಟೆಗೆ ಇಡ್ತದಾನ ಅವ್ನು ನೋಡಿ.
ಅಡುಗೆ ಬಳ್ಸಕ್ ಹೋಗ್ತೀಯಾ ಎಂತ
ಚಿ ಚಿತ್ರ ಬಿಡಿಸ್ತಿದ್ದಾನೆ ಅವನು.
ಅದು ಸುತ್ತ ಬರೋದು ನೋಡು.
ಹಾಂ, ಅಲ್ಲಿ ಮಿಕ್ಸಿ ಜಾರೊಳಗೆ ಒಂದು ಇಟ್ಟಾನೆ. ಯಾವುದೂ ಸಿಗ್ಲ ಅವನಿಗೆ, ಮಿಕ್ಸಿ ಜಾರೇ ಸಿಕ್ಕಿದೆ ಅವಾಗ ಫಸ್ಟಿಗೆ ನನ್ನ ಹತ್ರ ಕೇಳಕ್ಕೆ ಬಂದಾಗ.
ಅಲ್ಲೊಂದು ತಟ್ಟೆ ಹಾಕಿದ್ದೆ ಅದು. ಹ್ಞೂ,
ಚೆನ್ನಾಗಿದೆ ಅಮ್ಮಿ ಕುತ್ಕ.
ಎಲ್ಲರೂ ಹಾಕಳಿ ಇಲ್ಲಿ.
ಹಾಂ ಹಾಂ, ಅದ್ದದ್ ನೋಡಿ ಎಷ್ಟು ಚೆನ್ನಾಗಿ.
ಉದ್ದದ್ ನೋಡು. ಅವಳಿಗೆ
ಮಗನೇ, ಇಷ್ಟು ಪ್ರೀತಿ ತೋರಿಸಿದ್ರೆ
ಹೇಳಿ ಹೇಳಿ.
ಅಲ್ಲಿ ಹೇಳ್ತಾರೆ.
ತಿನ್ಸದ ಕೇಳದ್ ಮತ್ತೆ ಸುರು.
ತಿನ್ಸು ಮಗನೇ.
ಅಯ್ಯೋ, ಹಸಿಮೆಣಸು ಹಾಕ್ತಾ ಇದ್ದಾನೆ.
ಹಸಿಮೆಣಸೆಲ್ಲ ಪಲ್ಯ ಪಲ್ಯ ಹಾಕೋ.
ಮೆಣಸು
ಸಣ್ಣ ಸಣ್ಣ ಪೀಸ್ ಮಾಡು.
ಎಲ್ಲ ಇಡೀ ಕೋಳಿನ ಹಾಕಿರ್ತಾರೆ.
ನೋಡು, ಅದ್ದದ್ ನೋಡಿ ಅಲ್ಲಿ.
ನೀನ್ ತಿನ್ನು.
ಹಾಂ, ತಿನ್ಸು ತಿನ್ಸು ಬೇಗ
ಅವ್ನು ಹೇಳಿದ್ದಿ ತಿನ್ನು ಅಂತ.
ಹಾ,
ತಿನ್ಸು ಮಗನೇ.
ತಿನ್ಸು ತಿನ್ಸು, ಒಂದು ಕಂಟೆಂಟ್ಗೋಸ್ಕರ ನಾನು ತಿನ್ಸು ಮಗನೇ, ಪ್ಲೀಸ್.
ಅಲ್ಲಿ ತೋರಿಸ್ಬೇಕು.
ಆ ಕಡೆ ಶಿವಕುಮಾರನಿಗೆ ಕೊಡು, ಶಿವಕುಮಾರ್ ಅಂತ.
ತಿನ್ಸು ತಿನ್ಸು.
ಇವತ್ತು ತಿನ್ನಿಸ್ತೀಯಾ? ಇಲ್ಲ ವಿಡಿಯೋ ಇದು ಸುಮ್ಮನೆ ಜಾಸ್ತಿ ಇದು. ಹಾ,
ಇಷ್ಟು ಪ್ರೀತಿ ತೋರಿಸ್ಬೇಡ, ದಪ್ಪ ಆಗ್ತಾಳೆ ಅವಳು.
Thank you.
ನೀರಲ್ಲಿದೆ, ಅಲ್ಲಿದೆ ಲಾಸ್ಟಲ್ಲಿ.
ಓ, ಆ ಬಾಟ್ಲಲ್ಲಿ, ಬಿಳಿ ಬಾಟ್ಲಲ್ಲಿ.
ಏ ಸಾಕು ಬಿಡ.
ಫ್ರೆಂಡ್ಸ್, ಮಲಗ್ತಾ ಇದ್ದೀವಿ.
ಹಾಂ ಗೊತ್ತಲ್ಲ, ಹೇಳೋದಾದ್ರೆ ಇಲ್ಲೇ ಇದು ಫಸ್ಟ್ ಪ್ಲೇಟ್.
ಲೇಟ್, ಹತ್ತು ಗಂಟೆ ಆಯಿತು. ಸೊ ಶಿವ ಬ್ರೋ ಇನ್ಲ್ಯಾಂಡ್ ಅವ್ರ ವೈಫು ಮನೆಗೆ ಹೋದರು ಊಟ ಮಾಡಿಕೊಂಡು. ನಾವೆಲ್ಲ ಮಲಗ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ, ಪರ್ದೆ ರೆಡಿಯಾಗಿದೆ. ಇದಿಲ್ಲ ಅಂದರೆ ನಮಗೆ ನಿದ್ದೆ ಮತ್ತೆ ಬೆಳಗ್ಗೆ ತನಕ ಭಜನೆ ಭಜನೆ ಮಾಡಬೇಕಾಗುತ್ತೆ. ಹಾಗಾಗಿ ಓಕೆ, ಬಾಯ್, ಗುಡ್ ನೈಟ್.